ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಖಾತೆ ಮತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಚಿವ ಬಿ ನಾಗೇಂದ್ರ ಗೋಕರ್ಣ ಮಹಾಬಲೇಶ್ವರ ದೇವಾಲಯಕ್ಕೆ ಸೋಮವಾರ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದರು. ಗೋಕರ್ಣ ಮಹಾಬಲೇಶ್ವರನ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದ ನಂತರ ದೇವಾಲಯದ ವತಿಯಿಂದ ಪ್ರಸಾದ ನೀಡಿ ಗೌರವಿಸಲಾಯಿತು. ವೇದಮೂರ್ತಿ ಮಹಾಬಲ ಉಪಾಧ್ಯ ಪೂಜಾ ಕೈಂಕರ್ಯ ನೆರವೇರಿಸಿದರು. ಈ ವೇಳೆ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಮತ್ತು ಇಲಾಖೆಯ ಅಧಿಕಾರಿಗಳು, ದೇವಾಲಯದ ಸಿಬ್ಬಂದಿಗಳು ಮತ್ತಿತರರು ಉಪಸ್ಥಿತರಿದ್ದರು. ಇದಕ್ಕೂ ಮೊದಲು ಮಹಾಗಣಪತಿ ಮಂದಿರಕ್ಕೆ ಭೇಟಿ ನೀಡಿ ಪೂಜೆಯನ್ನ ಸಲ್ಲಿಸಿದರು. ಪಿಎಸ್ಐ ರವೀಂದ್ರ ಬಿರಾದಾರ್ ನೇತೃತ್ವದಲ್ಲಿ ಸೂಕ್ತ ಬಂದೋಬಸ್ತ್ ಕಲ್ಪಿಸಲಾಗಿತ್ತು.
ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಮಂಗಳನೀರಾಂಜನ ದೀಪಂ ಸಮರ್ಪಯಾಮಿ. ಹಸ್ತಪ್ರಕ್ಷಾಳನಂ ಸಮರ್ಪಯಾಮಿ. ಚಿಂತಾಮಣಿ ಪ್ರಣೋದಾಂ ನಿಶಾಮಣಿ ಶಿರೋಮಣಿ ಕಪಾಲಿ ಲೋಕಪಾಲಿ ವಃ ಪಾತು ನಿತ್ಯಂ ಮಹಾಬಲ ಆತ್ಮಾತ್ಮಂ ಗಿರಿಜಾಮತಿ ಸಹಚರ ಪ್ರಾಣ ಕೈ ಮುಕ್ಕೊಳ್ಳಿ. ಆತ್ಮಾತ್ಮಂ ಗಿರಿಜಾಮತಿ ಸಹಚರ ಪ್ರಾಣ ಶರೀರಂ ಗ್ರಾಮ ಪೂಜಾದೇ ವಿಷಯೋಪಭೋಗರಚನಾ ನಿದ್ರಾ ಸಮಾಧಿ ಸ್ಥಿತಿ ಸಂಚಾರ ಪದಯೋಃ ಪ್ರದಕ್ಷಿಣ ವಿಧಿ ಸ್ತೋತ್ರಾಣಿ ಸರ್ವಾಂಗ ಯದ್ಯತ್ ಕರ್ಮ ಕರೋಮಿ ಕರ್ತದಕಲಂ ಶಂಭೋ ತವಾರಾಧನಂ ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣಯನಜಂ ವಾ ಮಾನಸಂ ವಾ ಅಪರಾಧಂ ಭೀತಮಹಿತಂ ವಾ ಸರ್ವಮೇತತ್ ಕ್ಷಮಸ್ವ. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ.
ಭಟ್ಕಳ ತಾಲೂಕಿನಾದ್ಯಂತ ಕ್ರಿಶ್ಚಿಯನ್ ಧರ್ಮೀಯರು ಪವಿತ್ರ ಕ್ರಿಸ್ಮಸ್ ಹಬ್ಬವನ್ನು ಸೋಮವಾರದಂದು ಶ್ರದ್ಧಾಭಕ್ತಿ ಸಡಗರ ಸಂಭ್ರಮದೊಂದಿಗೆ ಆಚರಿಸಿದರು. ಭಟ್ಕಳ ತಾಲೂಕಿನ ಮುಂಡಳ್ಳಿಯ Our Lady of Lourdes Church, Puravarga Saint Joseph Church, Ternamakki, Sanabavi, Bailur, Karikal ಸೇರಿದಂತೆ ಪ್ರಮುಖ ಚರ್ಚುಗಳಲ್ಲಿ ವಿಶೇಷ ಪ್ರಾರ್ಥನೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಧರ್ಮಗುರುಗಳು ಶಾಂತಿ, ಪ್ರೇಮ, ಸಮಾಧಾನದ ಸಂದೇಶವನ್ನ ಸಾರಿದ್ರು. ಕತ್ತಲಾಗುತ್ತಿದ್ದಂತೆಯೇ ಕ್ರಿಶ್ಚಿಯನ್ ಮನೆ, ಚರ್ಚುಗಳಿಗೆ ತೂಗುಬಿಟ್ಟ ಬೆಳಕಿನ ನಕ್ಷತ್ರಗಳು ವಿಶೇಷ ಮೆರುಗನ್ನ ನೀಡಿವೆ. ಸಂಜೆ ವಿವಿಧ ಚರ್ಚುಗಳಲ್ಲಿ ನಡೆದ ಮಕ್ಕಳ ಮನರಂಜನೆ ಕಾರ್ಯಕ್ರಮಗಳು ಜನರನ್ನ ರಂಜಿಸಿವೆ. ಏಸು ಜನನವನ್ನ ಸಂಭ್ರಮಿಸಲು ನಿರ್ಮಿಸಲಾಗಿರುವ ಗೋದಲಿ ಎಲ್ಲರ ಗಮನವನ್ನ ಸೆಳೆಯುತ್ತಿದೆ. ಕ್ರಿಸ್ಮಸ್ ಟ್ರೀ, ತರೇವಾರಿ ಗಿಡಗಳು, ವಿಭಿನ್ನ ಬೆಳಕನ್ನ ಸೂಸುವ ವಿದ್ಯುತ್ ದೀಪಗಳ ನಡುವೆ ಅಲ್ಲಲ್ಲಿ ಮುದ್ದಾದ ಏಸುವನ್ನ ಚಿತ್ರಿಸಲಾಗಿದ್ದು, ಏಸುವಿನ ಇರುವಿಕೆಯನ್ನ ಸಾರುವ ನಕ್ಷತ್ರಗಳು ಗೋದಲಿಯನ್ನ ಮುತ್ತಿಕೊಂಡಿರುವುದು ಕಂಡುಬಂದಿದೆ. ವಿಶೇಷ ಸಿಹಿ ತಿನಿಸು, ಖಾದ್ಯಗಳು ಅಡುಗೆ ಮನೆಗೆ ಹೊಸ ಕಳೆ ತಂದುಕೊಟ್ಟಿದೆ. ಸೌಹಾರ್ದತೆಯ ಸಂಕೇತವಾಗಿ ಪರಧರ್ಮೀಯ ಗೆಳೆಯರು ಆತ್ಮೀಯರನ್ನ ಬರಮಾಡಿಕೊಳ್ಳಲಾಗಿದ್ದು, ತಾಲೂಕಿನಾದ್ಯಂತ ಕ್ರಿಸ್ಮಸ್ ರಂಗೇರಿದೆ. ಕ್ರಿಸ್ಮಸ್ ನಿಮಿತ್ತ ಮುಂಡಳ್ಳಿ ಕ್ರಿಶ್ಚಿಯನ್ ಧರ್ಮೀಯರು ಸಂತಾಕ್ಲಾಸ್ ಮೆರವಣಿಗೆ ನಡೆಸಿದ್ರು. ಇಲ್ಲಿನ ಮುಂಡಳ್ಳಿ ಚರ್ಚಿನಿಂದ ಹೊರಟ ಮೆರವಣಿಗೆಯು ಪುರವರ್ಗ, ಮೂಡ್ಭಟ್ಕಳ, ಸಂಶುದ್ದೀನ್ ಸರ್ಕಲ್, ಸಾಗರ್ ರೋಡ್ ಮಾರ್ಗವಾಗಿ ಸಂಚರಿಸಿ ಮುಂಡಳ್ಳಿ ಚರ್ಚಿಗೆ ಹಿಂದಿರುಗಿತು. ಮನುಷ್ಯರು ಶಾಂತಿ ಸಮಾಧಾನದಲ್ಲಿ ಜೀವನ ಸಾಗಿಸಬೇಕು, ಒಳ್ಳೆಯ ಹಾದಿಯಲ್ಲಿ ನಡೆಯಬೇಕು ಎನ್ನುವುದೇ ಪ್ರಭು ಏಸುವಿನ ಆಶಯವಾಗಿತ್ತು. ಕ್ರಿಸ್ಮಸ್ ಶುಭ ಸಂದರ್ಭದಲ್ಲಿ ಏಸುವಿನ ನುಡಿ ಸಾಕಾರಗೊಳ್ಳಲಿ ಎಂದು ಪ್ರಾರ್ಥಿಸುತ್ತೇವೆ ಎಂದು ಮುಂಡಳ್ಳಿಯ Our Lady of Lourdes Church Father Prem ತಿಳಿಸಿದರು.
ಯೇಸು ಸ್ವಾಮಿ ಈ ಭೂಲೋಕದಲ್ಲಿ ದೇವರ ಮಗನಾಗಿ ಹುಟ್ಟಿದ ಈ ಲೋಕದಲ್ಲಿ ಶಾಂತಿ ಸಮಾಧಾನವನ್ನ ಸ್ಥಾಪಿಸಲು, ಎಲ್ಲರೂ ಸಹಬಾಳ್ವೆಯಲ್ಲಿ ಶಾಂತಿ ಸಮಾಧಾನದಲ್ಲಿ ಜೀವಿಸಬೇಕೆಂಬುದೇ ಅವರ ಆಶೆ ಆಗಿತ್ತು. ಎಲ್ಲರೂ ಒಳ್ಳೆ ಹಾದಿಯಲ್ಲಿ ನಡಿಬೇಕು, ಒಳ್ಳೆ ಜೀವನ ನಡೆಸಬೇಕು, ಶಾಂತಿಯುತವಾದ ಬಾಳ್ವಿಕೆಯನ್ನು ಮಾಡಬೇಕೆಂಬುದೇ ಅವರ ಆಶೆ ಆಗಿತ್ತು. ಅದಕ್ಕೋಸ್ಕರ ಈ ಭೂಲೋಕಕ್ಕೆ ಅವರು ಬಂದಿದ್ರು. ಹೇಗೆ ದೇವರ ಪುತ್ರ ದೇವಕುಮಾರ ಯೇಸು ಸ್ವಾಮಿ ಈ ಭೂಲೋಕಕ್ಕೆ ಬಂದು ಶಾಂತಿಯನ್ನ, ಪ್ರೀತಿಯನ್ನ, ಸಹನೆಯ ಶುಭ ಸಂದೇಶವನ್ನು ಸಾರಿದ್ರು. ಹಾಗೆ ನಾವು ಈ ಲೋಕದಲ್ಲಿರುವಾಗ ಎಲ್ಲರೂ ಶಾಂತಿಯುತವಾಗಿ ಬಾಳಲು, ಪ್ರೀತಿಯಿಂದ ಬಾಳಲು, ಸಹನೆಯಿಂದ, ಸಹಮತದಿಂದ ಬಾಳಲು ಬೇಕಾದ ಬಾಳಲು ನಾವು ಪ್ರಯತ್ನವನ್ನು ಪಡೋಣ.
ಯಾರಿಗೂ ಕೆಡುಕನ್ನ ಬಯಸದ ಸಾಧು ಜನಾಂಗದವರಾಗಿರುವ ಮರಾಠಿಗಳು ಶೈಕ್ಷಣಿಕವಾಗಿ ಹಾಗೂ ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕಿದೆ ಎಂದು ಶಾಸಕ ದಿನಕರ್ ಶೆಟ್ಟಿ ಹೇಳಿದರು. ಕುಮಟಾ ತಾಲೂಕಿನ ಕವಲೆಯಲ್ಲಿ ಕುಂಬ್ರಿ ಮರಾಠಿ ಅಭಿವೃದ್ಧಿ ಸಂಘದ ವತಿಯಿಂದ ಸೋಮವಾರ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಬಹುತೇಕ ಗುಡ್ಡಗಾಡು ಪ್ರದೇಶದಲ್ಲಿ ವಾಸವಿರುವ ಕುಂಬ್ರಿ ಮರಾಠಿ ಸಮಾಜದವರು ಸ್ವಾಭಾವಿಕವಾಗಿ ಮುಗ್ಧರಾಗಿದ್ದಾರೆ. ನಗರದ ಜೀವನದಿಂದ ದೂರದಲ್ಲಿ ಇದ್ರೂ ಇಂದು ಮರಾಠಿ ಸಮಾಜದ ವಿದ್ಯಾರ್ಥಿಗಳು ಶಿಕ್ಷಣದಲ್ಲಿ ವಿಶೇಷ ಸಾಧನೆ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು. ಕುಂಬ್ರಿ ಮರಾಠಿ ಜನಾಂಗದವರು ಹೆಚ್ಚಾಗಿ ವಾಸ್ತವ್ಯವಿರುವ ಕುಮಟಾ ತಾಲೂಕಿನ ಯಲವಳ್ಳಿ, ನಾಗೂರು, ಶೇಡಿಗದ್ದೆ, ಯಾಣ, ಕಲವೆ, ಮೊರ್ಸೆ, ಬಂಗಣೆ, ಯುಳ್ಳೂರು ಮಠ ಗ್ರಾಮಗಳ ಅಭಿವೃದ್ಧಿಗಾಗಿ ನನ್ನ ಆಡಳಿತಾವಧಿಯಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸಿದ್ದೇನೆ. ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ ವನವಾಸಿಗಳ ಕಲ್ಯಾಣಕ್ಕಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡ ವ್ಯಕ್ತಿಯಾಗಿದ್ದು, ಇಂದು ವಿಧಾನ ಪರಿಷತ್ನಲ್ಲಿ ವನವಾಸಿಗಳ ಧ್ವನಿಯಾಗಿದ್ದಾರೆ. ಇಂತಹ ನಿಸ್ವಾರ್ಥ ಸೇವಾ ಮನೋಭಾವದ ವ್ಯಕ್ತಿಯನ್ನ ಗುರುತಿಸಿ ಸೂಕ್ತ ಗೌರವವನ್ನ ನೀಡಿದ ಕೀರ್ತಿ ಭಾರತೀಯ ಜನತಾ ಪಾರ್ಟಿಗೆ ಸಲ್ಲುತ್ತದೆ ಎಂದರು. ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ, ಕುಂಬ್ರಿ ಮರಾಠಿ ಅಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ಮಂಜುನಾಥ್ ಮರಾಠಿ, ತಾಲೂಕಾಧ್ಯಕ್ಷ ಪುರುಷೋತ್ತಮ್ ಮರಾಠಿ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ವಿನಾಯಕ್ ಭಟ್, ಉಪನ್ಯಾಸಕ ಈಶ್ವರ್ ಮರಾಠಿ, ಜಿಲ್ಲಾ ಸಮಿತಿ ಉಪಾಧ್ಯಕ್ಷ ವೆಂಕಟರಮಣ ಮರಾಠಿ, ಜಾತಿಗೌಡರಾದ ಕೃಷ್ಣ ಮರಾಠಿ, ತಾಲೂಕಾ ಗೌರವಾಧ್ಯಕ್ಷ ಶೇಷ ಮರಾಠಿ, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ತ್ರಿವೇಣಿ ಮರಾಠಿ, ಈಶ್ವರ್ ಓ ಮರಾಠಿ, ಈಶ್ವರ್ ಮರಾಠಿ ಯಲವಳ್ಳಿ, ಅಬ್ದುಲ್ ಖಾದರ್ ಸಾಬ್, ವನವಾಸಿ ಕಲ್ಯಾಣ ಸಂಸ್ಥೆಯ ಜಿಲ್ಲಾ ಪ್ರಮುಖ ಶ್ರೀಧರ್ ಸಾಲೆಹಕ್ಕಲ್ ಹಾಗೂ ಇತರರು ಹಾಜರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನು ಹೊಂದಿರುವ ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.